ಹಾಯ್, ಹಲೋ, ನಮಸ್ತೆ, welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನು ಜ್ಯೂಸ್ ಸೆಂಟರ್ನಲ್ಲಿ ಸಿಗುವಂತಹ ಮಸ್ಕ್ ಮೆಲನ್ ಜ್ಯೂಸ್ ಅಂದರೆ ಕರ್ಬೂಜ ಹಣ್ಣಿನ ಜ್ಯೂಸ್, ಅದು ಶುಗರ್ ಹಾಕಿ ಹೇಗೆ ಮಾಡೋದು, ಅದು ನೊರೆ ನೊರೆಯಾಗಿ ಬರುತ್ತಲ್ಲ, ನಾವು ಅಂದ್ಕೊತೀವಿ ಜ್ಯೂಸ್ ಸೆಂಟರಲ್ಲಿ ಮಾತ್ರ ಸಿಗುತ್ತೆ, ನಮ್ಮ ಮನೇಲೆಲ್ಲ ಯಾಕೆ ಸಿಗಲ್ಲ ಅಂತ. ಬನ್ನಿ ಫ್ರೆಂಡ್ಸ್, ಹಾಗೆ ನೊರೆ ನೊರೆಯಾಗಿ ಜ್ಯೂಸ್ ಸೆಂಟರ್ನಲ್ಲಿ ಸಿಗುವಂತಹ ಶುಗರ್ ಮಸ್ಕ್ ಮೆಲನ್ ಜ್ಯೂಸ್, ಕರ್ಬೂಜ ಹಣ್ಣಿನ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಹಣ್ಣಾಗಿರೋವಂಥ ಒಂದು ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣದಾಗಿ ಚಿಕ್ಕ ಚಿಕ್ಕದಾಗಿ ಬೀಜ ಎಲ್ಲ ತೆಗೆದು ನಾನು ಒಂದು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಅದರಲ್ಲೂ ನಾವು ನಮ್ಮ ಮನೇಲಿರೋವಂಥ ಜಾರುಗಳಲ್ಲೇ ಆರಾಮಾಗೆ ಜ್ಯೂಸನ್ನ, ಯಾವುದೇ ಜ್ಯೂಸ್ ಬೇಕಾದ್ರೂ, ಯಾವುದೇ ಫ್ರೂಟ್ ಜ್ಯೂಸ್ ಆಗಿದ್ರೂ ನಾವು ಆರಾಮಾಗೆ ಮನೇಲಿ ಮಾಡ್ಕೋಬೋದು. ಹಾಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಜಾರ್ಗೆ ಹಾಕ್ಕೊಂಡು ಏಲಕ್ಕಿ ಹಾಕ್ಕೊಂಡು ಹಾಗೆ ಶುಗರ್ ಹಾಕ್ಕೊತಾ ಇದ್ದೀನಿ. ಶುಗರ್ ಹಾಕ್ಕೊಂಡು ಹಾಗೆ ಸ್ವಲ್ಪ ನೀರು, ಎಷ್ಟು ನಾವು ಎಷ್ಟು ಕ್ವಾಂಟಿಟಿಲಿ ಎಷ್ಟು ಜನಕ್ಕೆ ಅಂತ ಮಾಡ್ಕೊತೀವಿ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಸೊ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಈಗ ಇದನ್ನು ಗ್ರೈಂಡ್ ಮಾಡ್ಕೊತೀನಿ. ಈಗ ಇದಾಗಿದೆ ನೋಡ್ಬೋದು. ಈಗ ನೋಡಿದ್ರಲ್ಲ, ಕಂಪ್ಲೀಟಾಗಿ ಆಗಿದೆ. ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಹಾಕ್ಕೊಂಡ್ರೆ ಸ್ವಲ್ಪ ತಿಕ್ಕಾಗೂ ಬೇಕಂದ್ರೂ ತಿಕ್ಕಾಗೂ ಚೆನ್ನಾಗಿರುತ್ತೆ, ನೀರಾಗೂ ಚೆನ್ನಾಗಿರುತ್ತೆ. ನಾನು ಇವತ್ತು ಸ್ವಲ್ಪ ಇಲ್ಲಿ ತಿಕ್ಕಾಗೆ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಲೆಮನ್ ಡ್ರಾಪ್ಸು ಲೆಮನ್ ಡ್ರಾಪ್ಸ್ ಹಾಕ್ಕೊಳೋದ್ರಿಂದ ಕಂಪ್ಲೀಟ್ ಟೇಸ್ಟೇ ನಮಗೆ ಸಿಕ್ಕೇ ಸಿಗುತ್ತೆ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಸರ್ವಿಂಗ್ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ನಾವೀಗ ಜ್ಯೂಸ್ ಸೆಂಟರ್ನಲ್ಲಿ ಸಿಗುವಂತಹ ಕರ್ಬೂಜ ಹಣ್ಣಿನ ಜ್ಯೂಸ್ ಈಗ ಮನೆಯಲ್ಲೇ ನಾವು ಆರಾಮಾಗಿ ಮಾಡ್ಕೋಬೋದು. ನೋಡಿ ಫ್ರೆಂಡ್ಸ್, ಈಗ ಕಂಪ್ಲೀಟಾಗಿ ಇದು ರೆಡಿ ಆಗಿದೆ. ಈಗ ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ಳೋಣ. ನಾನು ಟೂ ಗ್ಲಾಸಷ್ಟು ನಾನು ಮಾಡ್ಕೊಂಡಿದ್ದೀನಿ. ಎಷ್ಟು ತಿಕ್ಕಾಗಿದೆ ನೋಡಿ. ನೋಡಿದ್ರಲ್ಲ, ನೊರೆ ನೊರೆಯಾಗಿ ತಿಕ್ಕಾಗಿ ಶುಗರ್ ಮಸ್ಕ್ ಮೆಲನ್ ಜ್ಯೂಸ್ ಈಗ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡೋಕ್ಕೆ ತುಂಬಾ thanks friends.